Hi friends, welcome to Sahana Kairuchi. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಪುಪ್ಪು, ಇವತ್ತೇನ್ರಿ ಇವತ್ತು ರೆಸಿಪಿ ಮಾಡೋದು?
ಹಾ? ಇವತ್ತು ನೋಡುವ ಪನ್ನೀರ್ ಗೋಬಿ ತಗೊಂಡು ಒಂದು ಮಸ್ತ್ ಆದಂತ ಗ್ರೇವಿ ಮಾಡ್ಕೊಂಬಿಡೋಣ ಬರ್ರಿ ಫ್ರೆಂಡ್ಸ್. ಅದಕ್ಕೆ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ತಮ್ಮನ್ನ ನೋಡ್, ನಾ ಈಗ ಒಂದು ತವಿ ಇಟ್ಟಿರಿ ಬಿಸಿ ಮಾಡಕ್ಕೆ.
ಹ್ಮ್ ಹ್ಮ್
ಅದ್ರೊಳಗೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಬಿಡ್ತೇನೆ ನೋಡುವ.
ಹ್ಮ್
ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿನಿ. ಅದೀಗ ಎಣ್ಣೆ ಬಿಸಿ ಆಗಲಿ. ಈಗ ನೋಡ್ತಮ್ಮನ, ಐದು ಉಳ್ಳಾಗಡ್ಡಿ ಸಣ್ಣ ಐದು ಉಳ್ಳಾಗಡ್ಡಿ ತಗೋ ತೊಗೊಂಡೇನಿ.
ಹ್ಮ್
ಈಗ ಅವನ್ನ ಹುರ್ಕೊಂಬಿಡೋಣ ಚಲೋ ಹೊತ್ನ್ಯಾಗ. ಸಣ್ಣ ಉಳ್ಳಾಗಡ್ಡಿ ಇರ್ತಾವ ತಮ್ಮನ್ನ, ಅದ್ರ ಪಲ್ಯ ಭಾಳ ಚಲೋ ಆಕೈತಿ ನೋಡಿ, ಭಾಳ ರುಚಿ ಆಕೈತಿ.
ಹ್ಮ್ ಹ್ಮ್
ಈಗ ಹುರ್ಕೊಂಬಿಡೋಣ ಇವ್ನ ಚಲೋ ಹೊತ್ನ್ಯಾಗ ಕೆಂಪಾಗುವಂತ. ಈಗ ನೋಡ್ತಮ್ಮನ, ಎರಡು ಟಮಾಟೆನ ಹಾಕೊಳತ್ತೆ ನಾನು. ತಮ್ಮನ್ನ ಈಗ ನೋಡ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೆ ನಾನು. ಆಮ್ಯಾಗ ಒಂದು ಪಲಾವ್ ಎಲೆ ಹಾಕೊಳತ್ತೇನೆ ತಮ್ಮನ್ನ. ಒಂದು ಮೂರು ಲವಂಗ, ಎರಡು ಏಲಕ್ಕಿ, ಆಮ್ಯಾಗ ಒಂದು ಸ್ಪೂನ್ ಅಷ್ಟು ಇದು ಹವೆ ಕಾಳು ಹಾಕೊಳತ್ತೆ ನೋಡು. ಇದನ್ನು ಪೂರ ಈಗ ಹುರ್ಕೊಂಬಿಡ್ತೇನೆ ನೋಡ್ತಮ್ಮನ ನಾನು. ಈಗ ನೋಡ್ತಮ್ಮನ, ನಾನು ಎಲ್ಲ ಹಾಕೊಂಡೆ ಒಣ ಮಸಾಲೆ ಅದ.
ಹ್ಮ್ ಹ್ಮ್
ಇದ್ರೊಳಗೆ ಹುರ್ಕೊಂಬಿಡೋಣ ಈಗ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳತ್ತೆ ನೋಡುವ. ಕೊತ್ತಂಬರಿನ ಹಾಕೊಂಡು ಬಿಸಿ ಬೆಚ್ಚಗೆ ಮಾಡ್ಕೊಂಬಿಡೋಣ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟೆ ನೋಡ್ತಮ್ಮನ ಈಗ.
ಹ್ಮ್
ಹ್ಞೂ ಇವನಿಗ ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ. ಈಗ ನೋಡ್ತಮ್ಮ, ನಾನು ಬಾಳಿಕೆ ಹಿಟ್ಟಿನ ಬಿಸಿ ಮಾಡಕ್ಕೆ ಅದ್ರಾಗ ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮನ ನನಗೆ.
ಹ್ಮ್
ಒಂದೂವರೆ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ಬಿಟ್ಟೆ ನೋಡಿ, ಬಿಸಿ ಆಗ್ಲದ ಎಣ್ಣೆ. ಈಗ ಈಗ ನೋಡ್ತಮ್ಮನ, ಎಣ್ಣೆ ಅದು ಬಿಸಿ ಆಗೈತಿ. ಅದ್ರೊಳಗೆ ಎರಡು ಉಳ್ಳಾಗಡ್ಡಿ ನೋಡುವ ಸಣ್ಣಗೆ ಹೆಚ್ಕೊಂಡೇನಿ, ಅದನ್ನ ಹಾಕೊಳತ್ತೆ ನೋಡಿ. ಇದು ಎಣ್ಣೆ ಎಣ್ಣೆಯಾಗ ಪೂರ ಮೆತ್ತಗೆ ಆಗೋಂಗ ಫ್ರೈ ಮಾಡ್ಕೊಂಬಿಡೋಣ. ಇದು ನೋಡ್ತಮ್ಮನ, ನಾ ಮಿಕ್ಸಿ ಜಾರಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಬಿಟ್ಟೇನಿ.
ಹ್ಮ್
ಇದನ್ನೀಗ ಹಾಕೊಂಡ್ಬಿಡ್ತೇನೆ ನೋಡುವ. ಇದು ನೋಡುವ, ಇದೆಲ್ಲ ಫ್ರೈ ಮಾಡ್ಕೊಳ್ತೇನೆ ನೋಡಿ ನಾನೀಗ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ತಮ್ಮನ. ಹಸಿ ವಾಸನೆ ಹೋಗ್ಲಿದೆ ನೋಡ್ತಮ್ಮನ. ಜಾರ ತೊಳೆದಿದ್ದ ನೀರ ಹಾಕೊಳತ್ತೆ ನೋಡಿ. ಇದೆಲ್ಲ ಹಸಿ ವಾಸನೆ ಹೋಗ್ಬೇಕಾಯ್ತು. ಈಗ ಇದು ಹಸಿ ವಾಸನೆ ಹೋತಂದ್ರೆ ಮತ್ತು ನಮ್ದು ಮುಂದಿನ ಐಟಮ್ ಹಾಕೊಳ್ಳೋಣ ನಾವು. ಮನ ಈಗ ನೋಡಿ, ಹಸಿ ವಾಸನೆ ಎಲ್ಲ ಹೋತ. ಈಗ ಖಾರ ಹಾಕೊಳತ್ತೇನೆ ನೋಡಿ ನಾನು. ನೋಡುವ, ಖಾರ ನೋಡ್ಬಿಟ್ಟು ಹಾಕ್ಕೋಬೇಕು.
ಹ್ಮ್
ಎದಕ್ಕಂದ್ರೆ ಅದು ನಾವು ಮೆಣಸಿನ್ಕಾಯಿನೂ ಹಾಕೇವಿ ಈಗ, ಅದ್ರ ಸಂಬಂಧ ಖಾರ ಸ್ವಲ್ಪ ಹಾಕೊಳತ್ತೇನೆ ನೋಡಿ ನಾನು.
ಹ್ಮ್
ಈಗ ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಹಾಕೋತೇನೆ ನೋಡಿ.
ಅರಿಶಿನ.
ಇನ್ನಷ್ಟು ಅರ್ಶಿನ ಹಾಕೋತೇನೆ ನೋಡುವ ಈಗ. ಈಗ ನೋಡುವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ ಅಂತಮ್ಮನ್ನ.
ಹ್ಮ್
ಸ್ವಲ್ಪ ನೀರು ಹಾಕ್ಕೊಂಬಿಡ್ತೇನೆ ನೋಡಿ, ಸ್ವಲ್ಪ ನೀರು. ಇದೆಲ್ಲ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಇದೆಲ್ಲ ಹಸಿ ವಾಸನೆ ಹೋಗೈತೆ ನೋಡ್ತಮ್ಮನ್ನ. ಈಗ ಇದ್ರೊಳಗೆ ನಾವೇ ಕಟ್ ಮಾಡಿ ಇಟ್ಕೊಂಡಿವಲ್ಲ ಪನ್ನೀರ್, ಪನ್ನೀರ್ ಹಾಕೋತೇನೆ ನೋಡುವ ಈಗ.
ಪನ್ನೀರ್ ಹಾಕ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ ಈಗ. ಆಮ್ಯಾಗ ಏನು ಗೋಬಿ ಸ್ವಚ್ಛ ಮಾಡಿ ಇಟ್ಕೊಂಡೇವಲ್ಲ ನಾವು, ಗೋಬಿ ನೋಡುವ ಇದು ಬಿಸಿ ನೀರೊಳಗೆ ಹಾಕೊಂಡು ಒಂದು ಬಾಯ್ಲ್ ಮಾಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಸ್ವಲ್ಪ ಉಗುರು ಬೆಚ್ಚಗೆ ನೀರೊಳಗೆ ಹಾಕೊಂಡು ಈಗ ಇದನ್ನು ಹಾಕೊಂಬಿಡ್ತೇನೆ ನೋಡ್ತಮ್ಮನ ಈಗ.
ಹ್ಮ್ ಈ ಗ್ರೇವಿ ರೆಡಿ ಆಯ್ತಂತ.
ಆಗ್ಬೇಕು, ಇನ್ನು ಬಾಯ್ಲ್ ಆಗ್ಬೇಕದಲ್ಲ, ಕುದಿಬೇಕು ಚಲೋತ್ನಾಗಿ.
ಹ್ಮ್ ಹ್ಮ್
ಈಗ ಪೂರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ.
ದದೇನ
ವಾಸನೆ ಬಂತನ ಶಿಮ್ಮ?
ಹ್ಮ್ ಅದಕ್ಕೆ ಓಡ್ ಬಂದ್ವಿ ನಾವು.
ಹೌದಾ?
ಅಣ್ಣ ತಮ್ಮ.
ಹೌದನ?
ಸರಿ, ಅಕ್ಕ ತಮ್ಮ.
ಚಲೋ ಆತ್ ಬಿಡುವ ತಮ್ಮನ.
ಹ್ಮ್
ಈ ನೋಡು ನೀರು ಎಷ್ಟು ಬೇಕು ನಮಗೆ, ನೀರು ಹಾಕೊಳತ್ತೆ ನಾನು.
ಹ್ಮ್
ನಮ್ದು ಪನ್ನೀರ್ ಗೋಬಿ
ಹ್ಮ್
ಬಾಯ್ಲ್ ಆಗುವಷ್ಟು ನೀರು ಹಾಕೊಂಡ್ಬಿಡ್ತೇನೆ ನೋಡುವ. ಸಾಕಿಷ್ಟ. ಈಗ ಇದನ್ನ ಹಿಂಗೆ ಹತ್ತು ನಿಮಿಷ ಬಿಟ್ಬಿಡು ನೀ.
ಹ್ಮ್
ನೋಡ್ತಮ್ಮನ, ನಮ್ಮ ಪಲ್ಯ ರೆಡಿ ಆಯ್ತು. ಈಗ ನಮ್ಮ ಗ್ರೇವಿ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೇನೆ ನೋಡುವ. ತಮ್ಮನ್ನ ನೋಡು, ಪಲ್ಯ ಅಂಕ ರೆಡಿ ಮಾಡಿದ್ವಿ ನಾವೀಗ.
ಹ್ಮ್ ಹ್ಮ್
ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಪರೋಟ ಜೋಡಿ ಯಾಕಂದ್ರೆ ಮಸ್ತ್ ನೋಡುವ. ಇದು ಮಸ್ತ್ ಆಕೈತಿ.
ಹ್ಮ್
ಹೌದಿಲ್ಲ ತಮ್ಮನ್ನ?
ಹ್ಮ್
ನಾವು ಮಾಡ್ದಂಗೆ ಮಾಡ್ರಿ ಫ್ರೆಂಡ್ಸ್ ನೀವು. ಹ್ಞೂ.
ಇವತ್ತು ನಾ ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ಮುಂದಿನ ರೆಸಿಪಿಗೊಂದಿಗೆ. ಜೈ ಭಾರತ್, ಜೈ Karnataka. Okay, take care, bye.